ನಮಸ್ತೆ, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ. ಬಂಧುಗಳೇ, ತಮ್ಮೆಲ್ಲರಿಗೂ janmabhoomi Bharat Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ 79ನೇ ಸ್ವತಂತ್ರ ದಿನದ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ಅರ್ಪಣೆ ಮಾಡುತ್ತಾ, ಈ ಸುದಿನದಂದು ನಾವು ಸ್ವಾತಂತ್ರ್ಯದ ಹಿನ್ನೆಲೆಯ ಬಗ್ಗೆ ಒಂದಷ್ಟು ವಿಷಯಗಳನ್ನು ಈ ಪವಿತ್ರ ದಿವಸದಂದು ಮಾತಾಡಲು ಪ್ರಯತ್ನ ಮಾಡ್ತಾ ಇದ್ದೇನೆ. ಬಂಧುಗಳೇ, ನಾವು ಈ ಒಂದು ಪ್ರಪಂಚದಲ್ಲಿ ಈ ಒಂದು ಪವಿತ್ರ ಭೂಮಿಯ ಭಾರತ ಮಾತೆಯಲ್ಲಿ, ಭಾರತ ಮಣ್ಣಿನಲ್ಲಿ ನಾವು ಇವತ್ತು ಬದುಕ್ತಾ ಇದ್ದೀವಿ ಅಂತಂದರೆ ಸಾಕಷ್ಟು ಸ್ವತಂತ್ರ ಹೋರಾಟಗಾರರ ಆ ಒಂದು ಬಲಿದಾನದ ಕಾರಣದಿಂದ ನಾವು ಇವತ್ತು ಒಂದಷ್ಟು ಖುಷಿಯಾಗಿ ಅನ್ನವನ್ನು ತಿಂತಾ ಇದ್ದೇವೆ, ನಾವು ಜೀವನವನ್ನು ಮಾಡ್ತಾ ಇದ್ದೇವೆ. ಅವರು ತಮ್ಮ ಪ್ರಾಣಗಳನ್ನು ಒತ್ತೆ ಇಟ್ಟು ನಮಗೆ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ. ಇದನ್ನು ನಾವು ನಮ್ಮ ಬಾಲ್ಯದಿಂದ ಎಲ್ಲರೂ ಕೂಡ ತಮ್ಮ ತಮ್ಮ ಶಾಲೆಗಳಲ್ಲಿ ಇದನ್ನು ಹೇಳ್ತಾ ಬಂದಿದ್ದಾರೆ, ನಾವು ಕೇಳ್ತಾ ಬಂದಿದ್ದೇವೆ. ಏನು ಅಂತಂದರೆ, ಒಂದು ಬಾವುಟವನ್ನು, ಅದು ರಾಷ್ಟ್ರಧ್ವಜವನ್ನು ಆರಿಸೋದು, ಸ್ವೀಟನ್ನು ತಿನ್ನೋದು, ಅಲ್ಲಿಗೆ ಸ್ವತಂತ್ರ ದಿವಸವನ್ನು ಮುಕ್ತಾಯ ಮಾಡ್ತಾ ಬರ್ತಾ ಇದ್ದೇವೆ. ಇಷ್ಟೇನ ಸ್ವತಂತ್ರ ದಿವಸ? ಇಷ್ಟಕ್ಕೋಸ್ಕರ ನಮ್ಮ ಎಲ್ಲ ದೇಶಭಕ್ತರು, ರಾಷ್ಟ್ರಪ್ರೇಮಿಗಳು ತಮ್ಮ ಒಂದು ಜೀವನವನ್ನು ಈ ರಾಷ್ಟ್ರಕ್ಕೋಸ್ಕರ ಅರ್ಪಣೆ ಮಾಡಿದ್ದು ಇಷ್ಟಕ್ಕೋಸ್ಕರನ ಅಂತ ನಾವು ಯೋಚನೆ ಮಾಡಬೇಕಾಗಿದೆ. ಸ್ವತಂತ್ರ ಬಂದಿದೆ, ನಾವೇನು ಮಾಡಬೇಕಾಗಿದೆ ಅಂತ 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 ನಮ್ಮ ಮನೋಭಾವನೆ ಇರ್ಬೋದು. ಆದರೆ ಸ್ವತಂತ್ರ ಯಾವ ರೀತಿ ಬಂತು, ಯಾವುದಕ್ಕೋಸ್ಕರ ಬಂತು ಅನ್ನೋದನ್ನ ಮೊದಲನಾಗಿ ಅರ್ಥ ಮಾಡ್ಕೋಬೇಕಾಗಿದೆ ನಾವು. ಈ ಸ್ವತಂತ್ರ ನಮ್ಮ ಬ್ರಿಟಿಷರು ನಮ್ಮ ದೇಶವನ್ನ ತಮ್ಮ ಒಂದು ಅಧೀನದಲ್ಲಿ ಇಟ್ಟುಕೊಂಡು ನಮ್ಮ ಭಾರತವನ್ನ ಅವರಿಗೆ ಬೇಕಾದಂತೆ ಅವರು ಇದನ್ನು ಈ ಭಾರತವನ್ನ ಇಟ್ಟುಕೊಂಡು ಸಾಕಷ್ಟು ಭಾರತೀಯರಿಗೆ ನೋವನ್ನು ಕೊಟ್ಟು ಅವರ ಜೀವನವನ್ನ ಜೀತದ ಆಳುಗಳಾಗೆ ಇಟ್ಟುಕೊಂಡಿದ್ರು. ಇದನ್ನ ನಮ್ಮ ಭಾರತ ಭೂಮಿಯನ್ನ ನಮ್ಮೆಲ್ಲರನ್ನ ಅವರು ಸ್ವಾಧೀನದಲ್ಲಿ ಇಟ್ಟುಕೊಂಡು ನಮಗೆ ಚಿತ್ರಹಿಂಸೆಯನ್ನ ಕೊಡ್ತಾ ಇರ್ಬೇಕಾದ್ರೆ ನಾವು ಯಾವ ರೀತಿ ನಾವು ಖುಷಿಯಾಗಿ ಇರಕ್ ಸಾಧ್ಯ, ಯಾವ ರೀತಿ ನಾವು ನೆಮ್ಮದಿಯಾಗಿ ಇರಕ್ ಸಾಧ್ಯ? ಹಾಗಾಗಿ ಈ ನೆಮ್ಮದಿಯನ್ನ ಕಿತ್ಕೊಂಡಿದ್ದ ನೆಮ್ಮದಿಯನ್ನ ಮತ್ತೆ ನಮ್ಮ ಭಾರತಕ್ಕೆ ಮರಳಿ ತಂದು ಕೊಟ್ಟಂತ ಸಾಕಷ್ಟು ಮಹನೀಯರಿದ್ದಾರೆ. ಹೇಳ್ತಾ ಹೋದ್ರೆ ಸಾಕಷ್ಟು ಜನ. ನಮಗೆ ಪ್ರಮುಖವಾಗಿ ಭಗತ್ ಸಿಂಗ್ ಆಗಿರ್ಬೋದು, ನಮ್ಮ ಕರ್ನಾಟಕದವರ ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರ್ಬೋದು, ಒನಕೆ ಓಬವ್ವ ಆಗಿರ್ಬೋದು, ಸಂಗೊಳ್ಳಿ ರಾಯಣ್ಣ ಆಗಿರ್ಬೋದು, ಮತ್ತಿತರೆ ಎಷ್ಟೋ ಜನ ಸ್ವತಂತ್ರಕ್ಕಾಗಿ ತಮ್ಮ ತಮ್ಮ ಪ್ರಾಣಗಳನ್ನು ಬಲಿದಾನವನ್ನು ಕೊಟ್ಟಿದ್ದಾರೆ. ಆದರೆ ಅವರೆಲ್ಲ ಕೊಟ್ಟು ಹೋದಂಥ ಬಲಿದಾನ ಇವತ್ತು ನಮಗೆ ಯಾವ ರೀತಿ ಕಾಣಿಸ್ತಾ ಇದೆ ಅನ್ನೋದನ್ನ ನಾವು ನೋಡಬೇಕಾಗಿದೆ. ಯಾವುದಕ್ಕೋಸ್ಕರ ಅವರು ಬಲಿದಾನವನ್ನು ಕೊಟ್ಟರು? ನಮ್ಮ ದೇಶದ ಸ್ವತಂತ್ರವಾಗಿ ನಮ್ಮ ಜನಗಳು ನಮ್ಮ ಮುಂದಿನ ಪೀಳಿಗೆ ಜನ ಬದುಕಲಿ ಅಂತ ಎನ್ನುವ ಕಾರಣಕ್ಕೋಸ್ಕರ ಅವರು ತಮ್ಮ ಬಲಿದಾನವನ್ನು ಕೊಟ್ಟರು. ಆದರೆ ನಾವು ಎಷ್ಟು ನಾವು ಸ್ವತಂತ್ರರಾಗಿ ಇದಕ್ಕೆ ನಾವು ಅರ್ಪಣೆ ಮಾಡ್ಕೊಂಡಿದ್ದೀವಿ. ಹಾಗಾದ್ರೆ ಸ್ವತಂತ್ರ ಯಾರಿಂದ ಸಿಕ್ಕಿದೆ ಅಂತ ನಾವು ಮೊದಲನೇದಾಗಿ ಅರ್ಥ ಮಾಡ್ಕೊಂಡ್ರೆ, ಸ್ವತಂತ್ರ ಈ ಬ್ರಿಟಿಷರು ಇಂಗ್ಲೀಷರಿಂದ ನಮಗೆ ಸ್ವತಂತ್ರ ಸಿಕ್ಕಿದೆ. ಹಾಗಾದ್ರೆ ಆ ಸ್ವತಂತ್ರ ಅವರು ನಮಗೆ ನಮ್ಮನ್ನ ಅಡಿಯಾಳುಗಳಾಗಿಟ್ಟುಕೊಂಡು ಅವರು ನಮ್ಮನ್ನ ಜೀತದಾಳುಗಳಾಗಿ ಇಟ್ಟುಕೊಂಡಿದ್ದವರು, ಅವರಿಂದ ನಮಗೆ ಈ ಸ್ವತಂತ್ರ ಸಿಕ್ಕಿದೆ, ಅವರಿಂದ ನಮಗೆ ಸ್ವತಂತ್ರ ಕೊಡಿಸಿದ್ದಾರೆ ಅಂತ ಅನ್ನೋದು ನಮಗೆ ಗೊತ್ತಾದ್ಮೇಲೆ ನಾವು ಎಷ್ಟು ಅವ್ರನ್ನ ನಾವು ಪ್ರೀತಿ ಮಾಡ್ತಾ ಇದ್ದೀವಿ. ನಮ್ಮನ್ನ ಅಡಿಯಾಳಿಗಿಟ್ಟುಕೊಂಡು ನಮಗೆ ಕ್ರೂರ ಹಿಂಸೆಯನ್ನು ಕೊಟ್ಟಂತಹ ಇಂಗ್ಲೀಷರ ಒಂದು ಅವರನ್ನ ನಾವು ಎಷ್ಟು ತಿರಸ್ಕಾರ ಮಾಡಬೇಕೋ ಇಲ್ಲ ಅವರನ್ನ ಯಾವ ರೀತಿ ಇಟ್ಕೋಬೇಕು ಅನ್ನೋದನ್ನ ನಮಗ್ ಗೊತ್ತಿದೆ. ಯಾಕೆಂದ್ರೆ ಅವ್ರು ಮಾಡಿದಂತ ಒಂದೊಂದು ಕ್ರೂರತ್ವ ಇವತ್ತು ನಾವು ಅದನ್ನ ಮರ್ತಿದ್ದೇವೆ. ಹಾಗಾಗಿ ನಾವು ನಮ್ಮ ದೇಶದ ಸಂಸ್ಕೃತಿಯನ್ನ, ನಮ್ಮ ದೇಶದ ಒಂದು ಮೂಲ ತತ್ವವನ್ನ ನಾವು ಮರಿತಾ ಹೋಗ್ತಾ ಇದ್ದೇವೆ ಇವತ್ತು. ಯಾರಿಂದ ನಮಗೆ ಸ್ವತಂತ್ರ ಸಿಕ್ಕಿರ್ಲಿಲ್ವೋ, ಯಾರಿಂದ ನಮಗೆ ನಮ್ಮ ದೇಶಕ್ಕೆ ಸ್ವತಂತ್ರ ಸಿಕ್ಕಿರ್ಲ್ವೋ, ಯಾರು ನಮ್ಮನ್ನ ಅಡಿಯಾಳಾಗಿ ಇಟ್ಕೊಂಡಿದ್ರೋ, ಯಾರು ನಮಗೆ ಚಿತ್ರಹಿಂಸೆ ಕೊಡ್ತಾ ಇದ್ರೋ ಅವರನ್ನ ನಾವು ಇವತ್ತು ದೊಡ್ಡದಾಗಿ ಚಿತ್ರಣವನ್ನ ಮಾಡಿ ಅವರ ಸಂಸ್ಕೃತಿಯನ್ನ ನಾವು ಪಾಲನೆ ಮಾಡಕ್ಕೆ ಹೊರಟಿದ್ದೇವೆ. ಪ್ರತಿಯೊಂದು ನಮ್ಮ ಭಾರತ ದೇಶದ ಮೂಲ ಸಂಸ್ಕೃತಿಯನ್ನ ನಾವು ಎತ್ತಿಡಿಯೋದನ್ನ ಬಿಟ್ಟು ಯಾರು ನಮ್ಮ ಮೇಲೆ ನಮ್ಮ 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 ಮೇಲೆ ಅನ್ಯಾಯವನ್ನ ಮಾಡಿದ್ರೋ ಅವರ ಒಂದು ಮೂಲ ತತ್ವಗಳನ್ನ, ಅವರ ಒಂದು ಸಿದ್ಧಾಂತಗಳನ್ನ ನಾವು ಇವತ್ತು ಸಾಕಷ್ಟು ಪ್ರೀತಿಸುತ್ತಿದ್ದೇವೆ. ಅದನ್ನ ತಲೆ ಮೇಲೆ ಕಿರೀಟಪ್ರಾಯವಾಗಿ ಕಿರೀಟವನ್ನ ತಲೆ ಮೇಲೆ ಇಟ್ಕೊಂಡಿದ್ದೇವೆ. ಮೂಲವಾಗಿ ಇವತ್ತು ಇಂಗ್ಲಿಷ್ ಮಾತಾಡುವಂಥದ್ದು ಎಷ್ಟು ಇಂಗ್ಲಿಷ್ ವ್ಯಾಮೋಹ ನಮ್ಮ ದೇಶದಲ್ಲಿ ಬೆಳೆದಿದೆ ಅಂತಂದ್ರೆ, ನಿಜವಾಗ್ಲೂ ಇಂಗ್ಲಿಷ್ ಮಾತಾಡಬೇಕು ನಾನು ಬೇಡ ಅಂತ ಹೇಳಲ್ಲ, ಇದು ಯೂನಿವರ್ಸಲ್ ಲ್ಯಾಂಗ್ವೇಜು. ಆದ್ರೆ ವ್ಯಾಮೋಹ ಎಷ್ಟಾಗಿದೆ ಅಂತಂದ್ರೆ, ನಿಜವಾಗ್ಲೂ ಈ ಬ್ರಿಟಿಷರು ಕೂಡ ಈ ಒಂದು ಸಂಸ್ಕೃತಿಯನ್ನ ಇಷ್ಟೊಂದು ಅವರು ಚಾಚು ತಪ್ಪದೆ ಇದನ್ನ ಪಾಲನೆ ಮಾಡ್ತಾ ಇದ್ರ ಇಲ್ವೋ, ಆದ್ರೆ ನಾವು ಅವರ ಸಂಸ್ಕೃತಿಯನ್ನ ನಮ್ಮ ಭಾರತ ದೇಶದ ನಾಗರಿಕರು ಎಲ್ಲರೂ ಅಂತ ನಾನು ಹೇಳಲ್ಲ, ಕೆಲವೊಂದಷ್ಟು ನಮ್ಮ ನಾರಿ ಸಂಸ್ಕೃತ, ನಾರಿ ಒಂದು ಕುಲ ಹೆಣ್ಣು ಅಂತ ನಾವೇನು ಹೇಳ್ತೀವಿ, ಅವರು ಎಷ್ಟು ಚೆನ್ನಾಗಿ ಪಾಲನೆ ಮಾಡ್ತಾ ಇದ್ದಾರೆ ಅಂತಂದ್ರೆ ನಾವು ಗಮನಿಸ್ಬೇಕಾಗಿದೆ ಇದನ್ನೆಲ್ಲ. ದಯವಿಟ್ಟು ನಾನೇ ಹೇಳ್ತಾ ಇದ್ದೀನಿ, ಇದಕ್ಕೋಸ್ಕರ ಸ್ವತಂತ್ರ ಕೊಟ್ರ? ಅವರ ಸಂಸ್ಕೃತಿಯನ್ನ ನೀವು ಪಾಲನೆ ಮಾಡ್ತಾ ಇದ್ದೀರಾ, ನಮ್ಮ ಸಂಸ್ಕೃತಿಯನ್ನ ಖಂಡನೀಯ ಮಾಡ್ತಾ ಇದ್ದೀರಾ, ಏನು ಇಲ್ಲ ಅಂತ ತಿಳ್ಕೊಂಡಿದ್ದೀರಾ. ಆದ್ರೆ ನಾವು ಗಮನಿಸ್ಬೇಕಾಗಿದೆ, ಇದೇ ನಮ್ಮ ಭಾರತ ದೇಶದಲ್ಲಿ ಇದ್ದಂಥ ಸಂಸ್ಕೃತಿಯನ್ನ ಇವತ್ತು ಹೊರದೇಶದಲ್ಲಿರುವಂತಹ ಬೇರೆ ಕಂಟ್ರಿಯಲ್ಲಿರುವಂತಹ ಜನಗಳು ನಮ್ಮ ಮೂಲ ಸಂಸ್ಕೃತಿ, ಭಾರತ ಮಾತೆಯ ಮೂಲ ಸಂಸ್ಕೃತಿಯನ್ನ, ನಡೆ ನುಡಿ ಸಂಸ್ಕಾರಗಳನ್ನ ಅವರು ವೇಷಭೂಷಣಗಳನ್ನ ಅವರು ಎಷ್ಟು ಚೆನ್ನಾಗಿ ಪಾಲನೆ ಮಾಡಿ ನಮ್ಮ ಭಾರತ ಸಂಸ್ಕೃತಿಯನ್ನ ಅವ್ರು ಪಾಲನೆ ಮಾಡ್ತಾ ಇದ್ದಾರೆ. ಅವರು ಈ ಸಂಸ್ಕೃತಿಯಿಂದ ನಮಗೆ ಈ ಒಂದು ಆಚರಣೆಯಿಂದ ಏನೂ ಇಲ್ಲ, ಇದು ಸರಿ ಇಲ್ಲ ಅಂತ ಮೂಲೆಗೆ ಎಸೆದಂತ ಒಂದಷ್ಟು ಎಲ್ಲ ವಿಷಯಗಳನ್ನ ನಮ್ಮ ಭಾರತದ ದೇಶದ ಪ್ರಜೆಗಳು ಅದನ್ನ ಸ್ವೀಕಾರ ಮಾಡಿ ನಮ್ಮ ದೇಶದಲ್ಲಿ ಇವತ್ತು ನಾವು ಎಲ್ಲ ದೇಶದ ಎಲ್ಲ ಕಡೆ ನಾವು ಕಾಣ್ತಾ ಇದ್ದೇವೆ. ಇವತ್ತು ನಾವು ಇದಕ್ಕೋಸ್ಕರ ಸ್ವತಂತ್ರ ಕೊಟ್ರ ಅಂತ ಅನ್ನೋದನ್ನ ನಾವು ಗಮನಿಸಬೇಕಾಗಿದೆ. ನಾವು ನಮ್ಮ ಮೂಲ ಸಂಸ್ಕೃತಿಯನ್ನ ನಾವು ಕಾಪಾಡ್ಕೋಬೇಕಾಗಿದೆ. ಯಾರು ನಮ್ಮ ಮೇಲೆ ಅತ್ಯಾಚಾರ ಮಾಡಿದ್ರು, ನಮ್ಮ ಮನೆ ದೇಶದ ಹೆಣ್ಣು ಮಕ್ಕಳ ಅತ್ಯಾಚಾರ ಮಾಡಿದ್ರು, ಯಾರು ನಮ್ಮ ದೇಶವನ್ನು ಅಡಿಯಾಳೆ ಇಟ್ಟುಕೊಂಡು ಜೀತದಾಳುಗಳು ಇಟ್ಕೊಂಡಿದ್ರೋ ಅವರ ಸಂಸ್ಕೃತಿಯನ್ನ ನಾವು ಬಿಡ್ಬೇಕಾಗಿದೆ. ಇವತ್ತು ಅವರು ಏನ್ ಮಾಡೋದು ಅಂತಂದ್ರೆ ನಮ್ಮ ದೇಶಕ್ಕೆ ಬಂದು ಬೀಜಗಳನ್ನ ಬಿತ್ತುಬಿಟ್ಟು ಹೋದ್ರು. ಇವತ್ತು ಆ ಬೀಜ ಬೆಳೆದು ಎಮ್ಮರವಾಗಿ ಬೆಳೆದು ನಿಂತಿದೆ. ಮುಖ್ಯವಾಗಿ ನೀವು ಶಿಕ್ಷಣ ಪದ್ಧತಿಯಲ್ಲಿ ನೋಡ್ಬೋದು, ಇವತ್ತು ಶಿಕ್ಷಣ ಯಾವ ರೀತಿ ಬೆಳೆದಿದೆ ಇವತ್ತು ಅಂತಂದ್ರೆ, ಇವ್ರು ಹಾಕೊಟ್ಟಂತ ಶಿಕ್ಷಣ ಇವತ್ತು ಗಾರ್ಮೆಂಟ್ ಶಿಕ್ಷಣ ಇವತ್ತು ಇಡೀ ಗ್ರಾಮ ಗ್ರಾಮ ವ್ಯಾಪ್ತಿಯಾಗಿ ವ್ಯಾಪಿಸ್ಕೊಂಡು ನಾವು ಇದನ್ನ ಬಹಳಷ್ಟು ಇದು ಏನೋ ನಾವೇನಂತ ತಿಳ್ಕೊತೀವಿ ಅಂತಂದ್ರೆ, ನಾವೆಲ್ಲ ಇಂಗ್ಲೀಷ್ ಮೀಡಿಯಮಲ್ಲಿ ಓದ್ಬಿಡ್ತಾ ಇದೀವಿ, ನಾವು ದೊಡ್ಡ ಇದಾಗ್ತಾ ಇದೀವಿ, ಲಾಡ್ಗಳಾಗ್ತಾ ಇದೀವಿ ಅಂತ ನಾವು ತಿಳ್ಕೊಂಡಿರ್ಬೋದು. ಏನಾಗ್ತಾ ಇದೆ ಅಂತಂದ್ರೆ, ಇವತ್ತು ಹಳ್ಳಿಗಳಲ್ಲಿ ಸರಿಯಾದ ಮೂಲ ಸಂಸ್ಕೃತಿ ಇಲ್ಲದೆ, ಸರಿಯಾದ ನಮ್ಮ ದೇಶದ ಒಂದು ಆಹಾರ ಪದ್ಧತಿ ಆಗಿರ್ಬೋದು ಮತ್ತು ಉಡುಪುಗಳಾಗಿರ್ಬೋದು, ಇವೆಲ್ಲವನ್ನು ತ್ಯಜಿಸಿ ಅವರ ಒಂದು ಸಂಸ್ಕೃತಿಯನ್ನು ಅಳವಡಿಸ್ಕೋತಾ ಇವತ್ತು ಒಂದು ಅನಾರೋಗ್ಯ ಅನ್ನೋದು ಬಾಧೆ ಮನೆಯಲ್ಲಿ, ಎಲ್ಲ ಮನೆಯಲ್ಲಿ ಒಂದು ನೆಮ್ಮದಿ ಅನ್ನೋದು ಮೂಲೆ ಗುಂಪಾಗಿದೆ. ಯಾಕೆ ನಮ್ಮ ದೇಶದಲ್ಲಿ ಈ ಒಂದು ಕಾಯಿಲೆ ಆಗಿರ್ಬೋದು ಇದೆಲ್ಲ ಕಮ್ಮಿ ಅಂದರೆ ಈ ಒಂದು ಅನುಭವಿಸ್ತಾ ಇದೀವಲ್ಲ ನಾವು ಇವತ್ತು, ಶುಗರು, ಥೈರಾಯ್ಡ್, BP ಇನ್ನಿತರ ಎಲ್ಲ ಕಾಯಿಲೆಗಳು ನಾವೇನಿದೆಯಲ್ಲ, ಇದೆಲ್ಲ ನಮ್ಮ ದೇಶದಲ್ಲಿ ಆ್ಯಕ್ಚುಲಿ ಇರಲಿಲ್ಲ. ಇದು ನೀವು ಸರಿಯಾಗಿ ಸ್ಟಡಿ ಮಾಡಿದಾಗ, ನಮ್ಮ ಭಾರತ ಮಾತೆಯನ್ನು ತಿಳ್ಕೊಂಡಾಗ ಅದ್ರ ಬಗ್ಗೆ ನಾವು ಎಷ್ಟು ಆರೋಗ್ಯವಾಗಿದ್ವಿ, ಎಷ್ಟು ಇವತ್ತು ಸ್ಮಾರ್ಟ್ನೆಸ್ ಬಗ್ಗೆ ಮಾತಾಡ್ತಾರೆ. ಇದೆಲ್ಲ ನಮ್ಮ ದೇಶದಲ್ಲಿ ಇರ್ಲಿಲ್ವಾ? ಎಲ್ಲ ಇತ್ತು. ಆದರೆ ಅದನ್ನ ನಾವು ಯಾರು ಮರ್ತಿದ್ವಿ. ಇವತ್ತು ಮುಂಚೂಣಿಗೆ ಬರ್ತಾ ಇದೆ. ಹಾಗಾಗಿ ನಾವು ಮುಂಚೂಣಿಗೆ ಬರ್ತಾ ಇರ್ಬೇಕಾದ್ರೆ ನಮ್ಮ ಮಕ್ಕಳಿಗೆ ರಾಷ್ಟ್ರಭಕ್ತಿಯನ್ನು ಕಲಿಸ್ಬೇಕಾಗಿದೆ. ನಮ್ಮ ಮೂಲತತ್ವ, ನಮ್ಮ ದೇಶದ ಸಂಸ್ಕೃತಿಯನ್ನ ಮಕ್ಕಳಿಗೆ ಇವತ್ತು ಹೇಳ್ಕೊಡ್ಬೇಕಾಗಿದೆ. ಅತಿಯಾದ ಇಂಗ್ಲಿಷ್ ವ್ಯಾಮೋಹ ತುಂಬ ಕೆಟ್ಟದ್ದು. ಅದರಲ್ಲಿ ನಮಗೆ ನಮ್ಮ ಮೂಲ ತತ್ವವನ್ನು ನಾವು ಅರ್ಥ ಮಾಡ್ಕೊಳಕ್ಕಾಗಲ್ಲ. ಭಾರತ ಭೂಮಿಯಲ್ಲಿ ಹುಟ್ಟುವುದೇ ಒಂದು ಶ್ರೇಷ್ಠ. ಅದರಲ್ಲಿ ಆ ಮಾತೆಯ ಭಾರತ ಮಾತೆಯನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಇನ್ನೂ ಶ್ರೇಷ್ಠತೆ ಇದೆ. ನಮ್ಮ ಭಾರತದಲ್ಲಿ ನಾವು ಹುಟ್ಟಿರುವಂಥ ನಾವು ಪುಣ್ಯವಂತರು ಅಂತ ನಾವು ಭಾವಿಸ್ಬೇಕಾಗಿದೆ. ನಮ್ಮ ಮಕ್ಕಳಿಗೆ ಭಾರತ ಭೂಮಿಯ ಬಗ್ಗೆ ಪ್ರೀತಿ ಪ್ರೇಮವನ್ನು ತಂದ್ಕೊಡ್ಬೇಕಾಗಿದೆ. ಮತ್ತು ನಮ್ಮ ನಮ್ಮ ಒಂದು ಸಂಸ್ಕೃತಿ ಏನಿತ್ತು, ಸನಾತನ ಸಂಸ್ಕೃತಿ, ಇದರ ಬಗ್ಗೆ ಮಕ್ಕಳಲ್ಲಿ ಜಾಗೃತಿಯನ್ನು ಮೂಡಿಸ್ಬೇಕಾಗಿದೆ. ಈ ಇಂಗ್ಲೀಷ್ ವ್ಯಾಮೋಹ, ಇಂಗ್ಲೀಷರ ಬ್ರಿಟಿಷರ ವ್ಯಾಮೋಹವನ್ನು ದಯವಿಟ್ಟು ಜಾಸ್ತಿಯಾಗಿ ಇದನ್ನು ಅಳವಡಿಸ್ಕೋಬಾರ್ದು. ನಾವು ಇದನ್ನು ನಿಧಾನವಾಗಿ ಬಿಡಬೇಕಾಗಿದೆ. ಇವಾಗ ಸಡನ್ ಆಗಿ ಎಲ್ಲರ ಒಂದು ಅದು ತಲೆಯಲ್ಲಿ ನಮ್ಗೆ ಹೆಂಗ್ ತುಂಬಿಕೊಂಡಿದೆ ಅಂತಂದ್ರೆ, ಇವತ್ತು ಎಲ್ಲರ ತಲೆಯಲ್ಲಿ ಇದೇ ನಮ್ಗೆ ಮೂಲ ಅಂತ ಬಂದ್ಬಿಟ್ಟಿದೆ. ಬಟ್ ನಾವು ಸ್ವಲ್ಪನಾದ್ರೂ ಯೋಚನೆ ಮಾಡಬೇಕಾಗಿದೆ, ನಮ್ಮ ಮೂಲ ಯಾವುದು, ನಾವು ಯಾವ ರೀತಿ ಬದುಕಬೇಕು, ಯಾವ ರೀತಿ ಇರಬೇಕು ಅನ್ನೋದನ್ನ. ನಾವು ನಿಜವಾಗ್ಲೂ ಭಾರತ ಒಂದು ಕೃಷಿ ಪ್ರಧಾನ ದೇಶ. ಇವತ್ತು ಕೃಷಿಗೆ ಎಷ್ಟು ಒತ್ತು ಕೊಡಬೇಕಾಗಿತ್ತು, ಕೃಷಿ ಯಾವ ರೀತಿ ಇರಬೇಕಿತ್ತು, ಎಷ್ಟು ಬಲಿಷ್ಠರಾಗಿರ್ಬೇಕಿತ್ತು ನಮ್ಮ ದೇಶ. ಇವತ್ತು ಹೆಂಗಾಗ್ತದೆ ಅಂದ್ರೆ, ಈಗ ಬರ್ತಾ ಇರೋ ಮುಂದೆ ಜನ್ರೇಷನ್ ಮಕ್ಳುಗಳನ್ನ ದೇಹದ ಒಂದು ಆಕಾರ ವಿಕಾರಗಳನ್ನ ನಾವು ನೋಡ್ತಾ ಇದ್ದೇವೆ. ಅವರಲ್ಲಿ ಬೆಳವಣಿಗೆ ಕುಂಠಿತ ಆಗ್ತಾ ಹೋಗ್ತಾ ಇದೆ. ಆರೋಗ್ಯ ಸಮಸ್ಯೆ ದುಪ್ಪಟ್ಟು ಆಗಿ ಹೋಗಿದೆ. ಹಾಗಾಗಿ ನಮ್ಮ ಆರೋಗ್ಯವನ್ನ, ನಮ್ಮ ಒಂದು ಮೂಲ ಸಂಸ್ಕೃತಿಯನ್ನ, ನಮ್ಮ ನಮ್ಮ ಭಾರತ ದೇಶದ ಸಂಸ್ಕೃತಿಯನ್ನ ನಾವು ಉಳಿಸ್ಕೋಬೇಕಾಗಿದೆ. ನಮ್ಮ ನಮ್ಮ ಮನೆಗಳಲ್ಲಿ ಮಕ್ಕಳಿಗೆ ನಮ್ಮ ಕೈಲಾದಷ್ಟು ಒಂದಷ್ಟು ದೇಶ ಪ್ರೇಮವನ್ನ ಹೇಳ್ಕೊಡ್ಬೇಕಾಗಿದೆ.
ನಮ್ಮ ಸ್ವತಂತ್ರ ಹೋರಾಟಗಾರರ ಬಗ್ಗೆ ಸ್ವಲ್ಪನಾದರೂ ಅವರ ಬಗ್ಗೆ ಮುಂದಿನ ಪೀಳಿಗೆಗೆ ಹೇಳ್ಕೊಡ್ಬೇಕಾಗಿದೆ. ಬಂಧುಗಳೇ, ನಾವು ನಮ್ಮ ಭಾರತ ಮಾತೆಯನ್ನು ಬರೀ ಭಾರತ ದೇಶ ಅಲ್ಲ, ಅದು ಒಂದು ನಮ್ಮ ರಾಷ್ಟ್ರ ಮಾತೆ, ಭಾರತ ಮಾತೆ ಎಂಬುವ ಭಾವನೆ ನಮ್ಮಲ್ಲಿ ಸದಾಕಾಲ ಯಾವಾಗಲೂ ಎಲ್ಲರಲ್ಲಿ ಇರಲಿ ಅಂತ ಹೇಳ್ತಾ, ಈ ಒಂದು ಸುದಿನದಂದು ಸ್ವತಂತ್ರ ಬಂದ ದಿವಸದಂದು ಬಂದಿರುವ ದಿವಸ ಸ್ವತಂತ್ರ ದಿನಾಚರಣೆಯ ಶುಭ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ನ ಎಲ್ಲ ಒಂದು ಸಬ್ಸ್ಕ್ರೈಬರ್ ಎಲ್ಲರಿಗೂ ಕೂಡ ಸ್ವತಂತ್ರ ದಿನಾಚರಣೆ ಶುಭಾಶಯವನ್ನು ಕೋರ್ತಾ, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ. ನಮಸ್ತೆ. ಈ ಒಂದು ವಿಡಿಯೋದಲ್ಲಿ ಯಾವುದೇ ಒಂದು ಶಬ್ದ ಆಗಲಿ ಅಶಬ್ದ ಉಚ್ಚಾರಣೆ ಮಾಡಿದ್ದಲ್ಲಿ ಕ್ಷಮೆಯನ್ನು ಕೇಳುತ್ತಾ, ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ತಮ್ಮ ಒಂದು ಏನಾದರೂ ಅನಿಸಿಕೆ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ, ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಬಂಧುಗಳೇ.